ತುಮಕೂರು ಜಿಲ್ಲೆಯಲ್ಲಿ DC ಅವರ ಮತ್ತು ನನ್ನ ಅಧ್ಯಕ್ಷತೆಯಲ್ಲಿ ಒಂದು ಮೈಕ್ರೋ ಫೈನಾನ್ಸ್ ಬಗ್ಗೆ ಮೀಟಿಂಗ್ ನಡೆಯಲಾಗಿದೆ. ಮಾನ್ಯ ಮುಖ್ಯಮಂತ್ರಿಯವರ ಮತ್ತು ಮೇಲಾಧಿಕಾರಿಗಳ ಸೂಚನೆ ಮೇರೆಗೆ ನಾವು ಈ ಮೀಟಿಂಗ್ ಮಾಡಿದ್ದೀವಿ. ಈ ಮೀಟಿಂಗಲ್ಲಿ ನಾವು ಎಲ್ಲ ಮೈಕ್ರೋ ಫೈನಾನ್ಸ್ ಕಂಪ್ನಿ ಓನರ್ಸ್ ಮತ್ತು Registrar of Cooperatives and Societies ಮತ್ತು ಲೀಡ್ ಬ್ಯಾಂಕ್ ಮ್ಯಾನೇಜರ್ ಇವರೆಲ್ಲರನ್ನೂ ಕರೆದು ಅವರಿಂದ ಅವರಿಗೆ ಗೈಡ್ಲೈನ್ಸ್ ಕೊಡಲಾಗಿದೆ. ಆ್ಯಂಡ್ ಏನೇನು ಕಾನೂನು ಅಲ್ಲಿ ಅವರಿಗೆ ರಿಲೀಫ್ ಕೊಡಬಹುದು ಆ್ಯಂಡ್ ಮೈಕ್ರೋ ಫೈನಾನ್ಸಲ್ಲಿ ಹ್ಯಾರಾಸ್ಮೆಂಟ್ ಆಗಿದ್ದರೆ ನಮ್ಮಿಂದ ಏನು ಕಾನೂನು ಕ್ರಮ ಜರುಗಿಸಲಾಗು ಜರಿಯಲ I mean ಮಾಡಲಾಗುತ್ತೆ. ಈ ವಿಚಾರಗಳೆಲ್ಲ ಮೀಟಿಂಗ್ ಮಾಡಲಾಗಿದೆ. ಆ್ಯಂಡ್ ಅವರಿಂದನೂ ನಾವು ಏನೇನು ಸಮಸ್ಯೆಗಳು ಬರ್ತಾ ಇದ್ದಾವೆ, ಎಲ್ಲೆಲ್ಲಿ ಏನೇನು ಮಾಡಬೇಕಾಗುತ್ತೆ ಅಂತ ವಿಚಾರಗಳು ಮತ್ತು ಅರಿವು ಮೂಡಿಸುವ ವಿಚಾರಗಳನ್ನು ಇವೆಲ್ಲ ಡಿಸ್ಕಸ್ ಮಾಡಲಾಗಿದೆ. ಆ್ಯಂಡ್ ಇದ್ರ ಸಂಬಂಧ ನಾವು ಒಂದು ಡಿಟೇಲ್ಡ್ ಗೈಡ್ಲೈನ್ಸ್ ಒಂದು ಫಾರ್ಮ್ ಮಾಡಿಕೊಂಡು, ಕಾರ್ಯಾಚರಣೆ ಫಾರ್ಮ್ ಮಾಡಿಕೊಂಡು, ಕಮಿಂಗ್ ಡೇಸಲ್ಲಿ ಭಾಳ ಸೂಕ್ಷ್ಮವಾಗಿ, ಗಂಭೀರವಾಗಿ ಈ ಮೈಕ್ರೋ ಫೈನಾನ್ಸ್ ಕಿರುಕುಳ ಮತ್ತು ಬೇರೆ ಈ ಥರ ಲೆಂಡಿಂಗ್ ವಿಚಾರ ಯಾವುದಾದ್ರೂ ಆಗಲಿ, ಮೀಟ್ರ್ ಬಡ್ಡಿ ಆಗಲಿ, ಸೊಸೈಟಿ ಲೋನ್ ಆಗಲಿ, ಇವೆಲ್ಲ ಕಿರುಕುಳ ಬಾರದಂಗೆ ನೋಡ್ಕೊಳ್ಳೋದು ಪ್ಲ್ಯಾನ್ ಮಾಡ್ತಾಯಿದ್ವಿ.
ಅಲ್ಲ, ಲಿಮಿಟ್ ಎಷ್ಟಿರೋದು ಸರ್? ಆ್ಯಕ್ಚುಲಿ ಮೈಕ್ರೋ ಫೈನಾನ್ಸಲ್ಲಿ ಲಿಮಿಟ್ ಎಷ್ಟಿರೋದು? ಎಷ್ಟು ಲಕ್ಷ?
3 ಲ್ಯಾಕ್ಸ್ ಅಂತ ಗೈಡ್ಲೈನ್ಸಲ್ಲಿದೆ.
ಓಕೆ, ಅವ್ರು ಅದಕ್ಕಿಂತ ಹೆಚ್ಚು ಕೊಡ್ತಾ ಇದ್ದಾರೆ.
ಸೊ ಅದು 3 ಲ್ಯಾಕ್ಸ್ ಇದೆ, ಬಟ್ ಟೋಟಲ್ ಒಬ್ಬ ವ್ಯಕ್ತಿ ನಾಲ್ಕು ಮೈಕ್ರೋ ಫೈನಾನ್ಸ್ ಲೋನ್ಸ್ ತೊಗೋಬೋದು. ಸೊ ಗೈಡ್ಲೈನ್ಸ್ ಪ್ರಕಾರ ಹೇಗೆ ಹೇಗೆ ತೊಗೋಬೋದು, ಹೆಂಗೆ ತೊಗೋಬೋದು ಅನ್ನೋದು ನಾವು ಚೆಕ್ ಮಾಡಿಸ್ತೀವಿ.
ಅಲ್ಲ, ಏನು ವಾರ್ನ್ ಮಾಡ್ತೀವಿ? ಕಿರುಕುಳ ಕೊಡ್ತಾ ಇದ್ರು ಆ ಥರದ್ದು.
ಸೊ ಅವ್ರ ಮೇಲೆ ಕ್ರಿಮಿನಲ್ ಕೇಸಸ್ ಮಾಡಲಾಗುತ್ತೆ. ಯಾರಾದರೂ ಕೆಟ್ಟ ಲ್ಯಾಂಗ್ವೇಜ್ ಬಳಸಿದ್ರೂ, ಇಲ್ಲ ಅಂದರೆ ಬೇರೆ ಈ ಥರ ಮೀನ್ಸ್ ಮಾಡಿ ಅವ್ರನ್ನ ಎದುರಿಸೋದು, ಬೆದರಿಸೋದು ಮಾಡಿದ್ರೂ, ಯಾರಾದರೂ ಸೂಸೈಡ್ ಮಾಡ್ಕೊಂಡಿದ್ರೂ ಅವ್ರ ಮೇಲೆ ಕ್ರಿಮಿನಲ್ ಕೇಸಸ್ ಮಾಡಿ, ಅವ್ರನ್ನ ಅರೆಸ್ಟ್ ಮಾಡಿ, ಸುಮೋಟೋ ಕೇಸಸ್ ತೊಗೊಂಡು ಅವ್ರ ಮೇಲೆ ಶಿಸ್ತು ಕ್ರಮ ಮಾಡಲಾಗುತ್ತೆ.
ಅಲ್ಲ, ರೌಡಿಗಳನ್ನು ಕರ್ಕೊಂಡು ಬಂದು ಎದುರಿಸೋದು, ಔಟ್ಸೋರ್ಸ್ನ ಕರ್ಕೊಂಡು ಬಂದು.
ಈ ಥರ ಯಾರೇ ಬಂದ್ರೂ ಅವ್ರ ಮೇಲೆ ಕ್ರಮ ತೊಗೊಳ್ಳಲಾಗುತ್ತೆ. ಈ ಕಲೆಕ್ಷನ್ ಏಜೆಂಟ್ಸ್ ಡೀಟೇಲ್ಸ್ ತೊಗೊಳ್ತಾ ಇದ್ದೀವಿ, ಅವ್ರನ್ನ ವೆರಿಫೈ ಮಾಡ್ತೀವಿ. ಈ ಥರ ಯಾರಾದರೂ ರೌಡಿಗಳಾಗಲಿ, ಪ್ರೈವೇಟ್ ಏಜೆಂಟ್ಸ್ ಆಗಲಿ, ಅನ್ಕ್ವಾಲಿಫೈಡ್ ಆಗಲಿ, ಈ RBI ಗೈಡ್ಲೈನ್ಸನ್ನು ಪಾಲಿಸದೆ ಕಲೆಕ್ಷನ್ ಮಾಡ್ತಾ ಇರೋರಾಗಲಿ, ಅವ್ರ ಮೇಲೆ ಕ್ರಮ ತಗೊಳ್ಳಲಾಗುತ್ತೆ.
ಟೋಟಲ್ ಎಷ್ಟು ಜನ, ಎಷ್ಟು ಮೈಕ್ರೋ ಫೈನಾನ್ಸ್ ನಾವು ಬಂದಿದ್ದು ಸರ್ ಸಭೆಗೆ?
ಸಭೆಗೆ ಆಲ್ಮೋಸ್ಟ್ ಡಿಸ್ಟ್ರಿಕ್ಟ್ ಎಲ್ಲ ಬಂದಿದ್ದಾರೆ. ಈ ಆ್ಯಕ್ಮೆ ಏನು ಕನ್ಸಾರ್ಷಿಯಮ್ ಇದೆ ರೆಸ್ಪಾನ್ಸಿಬಲ್ ಮೈಕ್ರೋ ಫೈನಾನ್ಸ್ ಅಸೋಸಿಯೇಷನ್ಗೆ, ಸೊ ಅವರು ಬಂದಿದ್ದಾರೆ. ಸೊ ಎಲ್ಲರಿಗೂ ಮಾರ್ಗದರ್ಶನ ಸೂಚನೆಗಳು ಕೊಡೋದು.
ಅಲ್ಲ, ಕೆಲವರು ಇಲ್ಲಿಗಲ್ ಆಗಿ ನಡೆಸ್ತಾ ಇದ್ದಾರೆ ಎನ್ನುವಂಥದ್ದು ಇತ್ತು ಸರ್. ಯಾವುದಿಲ್ಲ, ವಿದೌಟ್ ಲೈಸೆನ್ಸ್.
ಸೊ ವಿತೌಟ್ ಲೈಸೆನ್ಸ್ ನಡ್ಸೋಕ್ಕೆ ಅವಕಾಶನೇ ಇಲ್ಲ. ಏದರ್ ಅವರು ಈ RBI ಕೆಳಗಡೆ ರಿಜಿಸ್ಟರ್ ಆಗಿರಬೇಕು, ಇಲ್ಲ ಅಂದರೆ Registrar of Cooperatives and Societies ಕೆಳಗಡೆ ರಿಜಿಸ್ಟರ್ ಆಗಬೇಕು. ಇದು ಎರಡೂ ಇಲ್ಲದೆ ಯಾರೂ ಆಪ್ರೇಟ್ ಮಾಡೋಂಗೆ ಇಲ್ಲ.
ಅಲ್ಲ, ಆ ಥರ ಪ್ರಕರಣಗಳು ಇವೆ, ಪತ್ತೆ ಆಗಿದೆಯಾ?
ಸೊ ಅದು ಮೀಟ್ರ್ ಬಡ್ಡಿ ಕ್ಯಾಟಗರಿಗೆ ಬರಬೇಕು. ಹಂಗೆ ಬಂದರೆ ಅವ್ರ ಮೇಲೂ ನಾವು ಕೇಸಸ್ ಹಾಕಿ, ಈಗಾಗಲೇ ನಾವು ಅಂತ ಅವ್ರ ಮೇಲೆ ಕೇಸಸ್ ಹಾಕಿದ್ದೀವಿ. ಆ ಥರ ಏನಾದರೂ ಮಾಹಿತಿ ಬಂದರೆ ಅವ್ರ ಮೇಲೆ ಕೇಸಸ್ ಮಾಡಲಾಗುತ್ತೆ.
ಗ್ರಾಮೀಣ ಭಾಗಗಳಲ್ಲಿ ಅವೇರ್ನೆಸ್ ಮೂಡಿಸೋಕೆ.
ಈಗ ಅದೇ ಅವರು ಇಲ್ಲಿ ಏನು ಇನ್ನು ನೋಡಲ್ ಅಧಿಕಾರಿಗಳಿದ್ದಾರೆ, ಅವ್ರ ಜೊತೆಗೆ ನಾವು ಪೊಲೀಸು ಮತ್ತು ಜಿಲ್ಲಾ ಆಡಳಿತ ಎಲ್ಲ ಒಟ್ಟಿಗೆ ಸೇರಿ ಗ್ರಾಮೀಣ ಲೆವೆಲಲ್ಲಿ ನಾವು ಅರಿವು ಮೂಡಿಸೋ ಕಾರ್ಯಕ್ರಮಗಳು ಸ್ಟಾರ್ಟ್ ಮಾಡ್ತೀವಿ.
ಈಗ ತಾವು ಸುಮೋಟೋ ಕೇಸ್ ಹಾಕೋಬೋದಾ?
ಹಾಕಬಹುದು.
ಅಲ್ಲ, ಪವರ್ ಇದೆ ತಮಗೆ, ಪವರ್ ಕೊಟ್ಟಿದ್ದಾರೆ.
ಕ್ರಿಮಿನಲ್ ಕೇಸಸ್ BNS Bharat ನ್ಯಾಯ ಸಂಹಿತೆಯಲ್ಲಿ ನಾವು ಎಕ್ಸ್ಟಾರ್ಷನ್ ಆಗಲಿ, ಯಾರಾದರೂ ಅಬೆಟ್ಮೆಂಟು, ಸೂಸೈಡ್ ಆಗಲಿ, ಏನಾದರೂ ಈ ಥರ ಘಟನೆಗಳು ನಡೆದಿದ್ದರೆ ಆ ಸೆಕ್ಷನ್ಸಲ್ಲಿ ನಾವು FIR ತೊಗೊಳ್ತೀವಿ.
ವಿತ್ ಕಂಪ್ಲೇಂಟಾ ಅಥವಾ ಸುಮೋಟೋನಾ?
ಸುಮೋಟೋನು ನಮ್ಮ ನಾಲೆಡ್ಜಿಗೆ ಬಂದರೆ ನಾವು ಸುಮೋಟೋ ಸಹ ತೊಗೊಳ್ತೀವಿ.
ಡಿಸ್ಟಿಕಲ್ಲಿ ಎಷ್ಟಾಗಿದೆ ಸರ್ ಕೇಸ್ ಆ ಥರ?
ಸೊ ನಾವು ಈ ಸೂಸೈಡ್ ಬಂದ ಕೇಸಸ್ ಎಲ್ಲ ಕಳೆದ ವರ್ಷ 3 ಕೇಸಸ್ ಆಗಿದ್ದಾವೆ.
ಈ ವರ್ಷ ಅಂದರೆ 2025ರ ಲೆಕ್ಕ.
ಈ ವರ್ಷ ಇನ್ನೂ ಯಾವುದು ರಿಜಿಸ್ಟರ್ ಆಗಿಲ್ಲ. 25ನಲ್ಲಿ ಯಾವುದು ಸೂಸೈಡ್ ನಮ್ಮ ಜಿಲ್ಲೆಯಲ್ಲಿ ನಡೆದಿಲ್ಲ.